ನನಗೆ ಸ್ವಲ್ಪ ಹುಷಾರಿಲ್ಲ ಹೇಳಿದ್ದೆಲ್ಲ, ನನ್ನ ಮಗಳನ್ನು ಶಾಲೆಗೆ ಬಿಡಲಿಕ್ಕೆ ಮೆಲ್ಲ ಬಂದಿದ್ದೇನೆ ಮೇಲೆ. ಗಾಡಿ ಬರ್ತದೆ ಈಗ, ಆಮೇಲೆ ಇಲ್ಲಿಂದ ಕಳಿಸೋದು, ಇಲ್ಲಾಂದರೆ ನಾನೇ ಕೆಳಗೋಗಿ ಸ್ಕೂಟಿಯಲ್ಲೆಲ್ಲ ಬಿಟ್ಟು ಬರ್ತಾ ಇದ್ದೆ. ಈಗ ಸ್ವಲ್ಪ ಕಾಲೆಲ್ಲ ನೋವು, ಹಾಗೆ
ಗುಂಡ ಗುಂಡ.
ಅವಳು ಮಾತ್ರ ಇದ್ದಾಳೆ. ಈಗೆಲ್ಲ ಮಗ ಗಾಡಿ ಬರಬೇಕಷ್ಟೇ.
ಹ್ಮ್.
ನಮ್ಮದೊಂದು ನಾಯಿ ಮರಿ ನೋಡಿ, ಗುಂಡ ಅಂತ ಹೆಸರಿಟ್ಟಿದ್ದೇವೆ. ಗುಂಡು ಗುಂಡಿದ್ದದ್ದು ಸಪ್ಪರಾಗಿದೆ. ಅವಳನ್ನು ಬಿಡಲಿಕ್ಕೆ ಬರುವಾಗ ಬರ್ತದೆ. ಹಾಗೆ ವೇಟಿಂಗ್ ಮಾಡ್ತಾ ಇದ್ದೇನೆ ಕೂತ್ಕೊಂಡು, ಬಚ್ಚುತ್ತದೆ ತುಂಬ ಹೊತ್ತು ನಿಂತರೆ. ಗಾಡಿ ಬರುವಾಗ ಹೋಗಾತಾ ಯಾಕಿರ್ಬೋದು. ಇತ್ತಾಡುದ ಅಂತೂ ಹಾರ್ನ್ ಆಗ್ತಾ ಉಂಟು.
ಬಾರಕ್ಕೆ ಗಾಡಿ ನೋಡ.
ಬೇಗ ಬೇಗ ಬೇಗ, ನೀನು ಬಪ್ಪದೆಲ್ಲಿಗೆ ಹೋಪದ ಮುಂದೆ. ಹಾಂ ಹಾಂ ನಾಯಿ ಹೋಗೋದೀಗ. ಹೋಗ ಹೋಗ, ಹ್ಞೂ ಹೋಗು. ನೋಡಿ ಸಣ್ಣದ್ರಲ್ಲಿ ಬರ್ತಾ ಉಂಟು, ದೊಡ್ಡಾದ್ಮೇಲೆ ಬಿಡಬೇಕು ಅಂತ ಹೇಳೋದು ಅದ್ರ ಹತ್ರ ನೀನೇ. ಅನಿಸ್ಬೋದಲ್ಲ, ಯಾವಾಗಲೂ ನೋಡಿದರೆ ಇವಳು ಹುಷಾರಿಲ್ಲ ಹುಷಾರಿಲ್ಲ ಹೇಳ್ತಾಳೆ ಅಂತ. ಹೌದು, ಏನು ಮಾಡೋದು, ಒಮ್ಮೊಮ್ಮೆ ಹೆಲ್ತ್ ಅಪ್ಸೆಟ್ ಆದಾಗ ಅಲ್ಲ, ಒಂದರ ಮೇಲೆ ಒಂದು ಬೆನ್ನು ಬೆನ್ನು ನನಗೆ ತುಂಬ ಇದಾಯಿತು, ಪ್ರಾಬ್ಲಮ್ ಆಯಿತು. ಎರಡೆರಡು ಕಡೆಯಿಂದ ಮದ್ದಾಗ್ತಾ ಉಂಟು. ಹಾಗೆ ಸ್ವಲ್ಪ ರೆಸ್ಟಲ್ಲೆಲ್ಲ ಇದ್ದೇನೆ. ಗೊತ್ತಾಗ್ತದ ಗೊತ್ತಿಲ್ಲ ನಿಮಗೆಲ್ಲ, ಎಂತ ಆದ್ರೂ ಮಾಡಬೇಕಲ್ಲ ಅಂತ ವೀಡಿಯೋ ಮಾಡಿದ್ದು. ಓಕೆ ಫ್ರೆಂಡ್ಸ್, ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.